ನಮಸ್ಕಾರ, ಸ್ವಾಗತ ನಿಮಗೆ Kannada Defence News ಚಾನೆಲ್ಗೆ.
ಭಾರತೀಯ ಸೇನೆಯ ಫಿಲ್ಲೆರ್ ನಂತಿದ್ದ HAL ಧ್ರುವ ಹೆಲಿಕಾಪ್ಟರ್ಗಳು ಈಗಲೂ ಸಂಪೂರ್ಣವಾಗಿ ಹಾರಾಟಕ್ಕೆ ಅನುಮತಿ ಪಡೆದಿಲ್ಲ. ಕಳೆದ ಕೆಲವು ತಿಂಗಳಿಂದ ನೆಲದಲ್ಲೇ ನಿಂತಿರುವ ಈ ಫ್ಲೀಟ್ ಇದೀಗ ಹಂತ ಹಂತವಾಗಿ ಪರಿಶೀಲನೆಗೆ ಒಳಪಡುತ್ತಿದೆ. ಹಿಂದೂಸ್ತಾನ್ ಏರೋನಾಟಿಕ್ಸ್ ಲಿಮಿಟೆಡ್ HAL ನಿರ್ಮಿತ ಧ್ರುವ ಹೆಲಿಕಾಪ್ಟರ್ಗಳು ಭಾರತ ಸೇನೆಯ ರೋಟರಿ ವಿಂಗ್ ಕಾರ್ಯಾಚರಣೆಗಳ ಬೆನ್ನೆಲುಬಾಗಿವೆ. ಸೇನೆಯಲ್ಲಿ 180ಕ್ಕೂ ಹೆಚ್ಚು ಧ್ರುವ ಹೆಲಿಕಾಪ್ಟರ್ ಸೇವೆಯಲ್ಲಿ ಇವೆ. ಅದರಲ್ಲಿ 60 ಯುದ್ಧ ಹೆಲಿಕಾಪ್ಟರ್ಗಳು ರುದ್ರ ವೇರಿಯಂಟ್ಗಳಾಗಿವೆ. ಈ ನಡುವೆ ಇಡೀ ಧ್ರುವ ಫ್ಲೀಟ್ನ ಸುಮಾರು 330 ಹೆಲಿಕಾಪ್ಟರ್ಗಳು ಇತ್ತೀಚಿನ ಅಪಘಾತಗಳ ನಂತರ ತಾಂತ್ರಿಕ ದೋಷಗಳ ಪರಿಶೀಲನೆಗಾಗಿ ನೆಲಕ್ಕಿಳಿಸಲಾಯಿತು. ಕೆಲವೊಂದು ಹೆಲಿಕಾಪ್ಟರ್ಗಳಿಗೆ ಹಾರಾಟ ಅನುಮತಿ ದೊರೆತರೂ ಸಂಪೂರ್ಣ ಫ್ಲೀಟ್ ಇನ್ನೂ ವಿಮರ್ಶೆಯಲ್ಲೇ ಇವೆ. HAL ಈಗ ಹಂತ ಹಂತವಾಗಿ ಫ್ಲೀಟ್ನ ಪರಿಶೀಲನೆ ಮಾಡುತ್ತಿದೆ. ಸುರಕ್ಷಿತವೆಂದು ತೀರ್ಮಾನವಾದ ಹೆಲಿಕಾಪ್ಟರ್ಗಳನ್ನಷ್ಟೇ ಹಾರಲು ಬಿಡಲಾಗುತ್ತಿದೆ. ಒಂದು ಮೂಲದ ಪ್ರಕಾರ ಎಲ್ಲ ಯಂತ್ರಗಳಿಗೂ ಇನ್ನೂ ಕ್ಲಿಯರೆನ್ಸ್ ಸಿಕ್ಕಿಲ್ಲ. ಪಹಲ್ಗಾಮಲ್ಲಿ ನಡೆದ ಉಗ್ರ ದಾಳಿಯ ಬಳಿಕ ಭದ್ರತಾ ಅಗತ್ಯಗಳ ಹಿನ್ನೆಲೆಯಲ್ಲಿ ಸೇನೆ ಈಗಾಗಲೇ ಕೆಲ ಕ್ಲಿಯರ್ಡ್ ಹೆಲಿಕಾಪ್ಟರ್ಗಳನ್ನು ಕಾರ್ಯಾಚರಣೆಗೆ ಬಳಸುತ್ತಿದೆ. ಈ ಸಂಪೂರ್ಣ ನೆಲಕ್ಕೆ ಇಳಿಸುವ ನಿರ್ಧಾರವು ಪೋರ್ಬಂದರ್ನಲ್ಲಿ ಕೋಸ್ಟ್ ಗಾರ್ಡ್ ಧ್ರುವ ಹೆಲಿಕಾಪ್ಟರ್ ಅಪಘಾತವಾದ ನಂತರ ತೆಗೆದುಕೊಳ್ಳಲಾಗಿತ್ತು. ಇತ್ತೀಚಿನ ವರ್ಷಗಳಲ್ಲಿ ಇವುಗಳ ಅಪಘಾತದ ಸಂಖ್ಯೆ ಹೆಚ್ಚಳವಾಗಿತ್ತು. 2024ರ ಅಕ್ಟೋಬರ್ನಲ್ಲಿ ಬಿಹಾರ್ನಲ್ಲಿ ರಿಲೀಫ್ ಕಾರ್ಯಾಚರಣೆ ವೇಳೆ ಏರ್ಫೋರ್ಸ್ ಧ್ರುವ ಸಮುದ್ರದಲ್ಲಿ ಬಿದ್ದಿತ್ತು. ಅದೇ ವರ್ಷ ಸೆಪ್ಟೆಂಬರ್ನಲ್ಲಿ ಕೋಸ್ಟ್ ಗಾರ್ಡ್ ಹೆಲಿಕಾಪ್ಟರ್ ಅರಾಬಿಕ್ ಸಮುದ್ರದಲ್ಲಿ ಅಪಘಾತಕ್ಕೊಳಗಾಯಿತು. ಮುಂಬೈ, ಕೊಚ್ಚಿ, ಜಮ್ಮು, ಪಠಾಣ್ಕೋಟ್ ಪ್ರದೇಶಗಳಲ್ಲಿಯೂ ಅಪಘಾತಗಳು ಸಂಭವಿಸಿದ್ದವು. 2022ರ ಅಕ್ಟೋಬರ್ನಲ್ಲಿ ಅರುಣಾಚಲ್ ಪ್ರದೇಶದಲ್ಲಿ ಸಂಭವಿಸಿದ ರುದ್ರ ಹೆಲಿಕಾಪ್ಟರ್ ಅಪಘಾತದಲ್ಲಿ ಇಬ್ಬರು ಅಧಿಕಾರಿ ಹಾಗೂ ಮೂವರು ಸೈನಿಕರು ಹುತಾತ್ಮರಾಗಿದ್ದರು. HAL ಅಧ್ಯಕ್ಷ ಡಾ. DK Sunil ಅವರು ಫೆಬ್ರವರಿಯಲ್ಲಿನ ಏರೋ ಇಂಡಿಯಾದಲ್ಲಿ ಮಾಡಿದ ಭಾಷಣದಲ್ಲಿ ಶ್ವಾಸ್ ಪ್ಲೇಟ್ನಲ್ಲಿ ಬಿದ್ದಿದ್ದ ಕ್ರ್ಯಾಕ್ವೊಂದು ಅಪಘಾತಕ್ಕೆ ಕಾರಣವಾಗಿತ್ತು ಎಂದು ತಿಳಿಸಿದರು. ಇದು ರೋಟರ್ ಬ್ಲೇಡ್ಸ್ ನಿಯಂತ್ರಿಸುವ ಪ್ರಮುಖ ಭಾಗವಾಗಿದ್ದು, ದೋಷ ತಕ್ಷಣವೇ ತಪಾಸಣೆಗೊಳಪಡಿಸಲಾಯಿತು. ಇದು ವಿನ್ಯಾಸದ ದೋಷವಲ್ಲ ಎಂಬುದು ಸ್ಪಷ್ಟವಾಗಿದೆ. ಆದರೆ ನಿರ್ವಹಣಾ ಪ್ರಮಾದ ಅಥವಾ ತರಬೇತಿ ಕೊರತೆಯದ್ದಿರಬಹುದು ಎಂಬ ಶಂಕೆ ಇದೆ. ಕಳೆದ 25 ವರ್ಷಗಳಲ್ಲಿ ಒಟ್ಟು 28 ಧ್ರುವ ಅಪಘಾತಗಳು ಸಂಭವಿಸಿದ್ದರೆ, ಅದರಲ್ಲಿ 13 ತಾಂತ್ರಿಕ ಕಾರಣದಿಂದ, ಮತ್ತೊಂದು 13 ಮಾನವ ದೋಷದಿಂದ, ಉಳಿದ ಎರಡು ಅಪಘಾತಗಳ ಕಾರಣಗಳು ಇನ್ನೂ ನಿರ್ಧಾರವಾಗಿಲ್ಲ.
ಸಂಪೂರ್ಣ ಹಾರಾಟ ಅನುಮತಿ ಸಿಗದಿರುವುದರಿಂದ ಸೇನೆ, ಏರ್ ಫೋರ್ಸ್ ಮತ್ತು ಕೋಸ್ಟ್ ಗಾರ್ಡ್ ಮೇಲೆ ಈ ಗ್ರೌಂಡೆಡ್ ಫ್ಲೀಟ್ನ ಪರಿಣಾಮ ಸಾಕಷ್ಟಿದೆ. ಅಂತಿಮ ತನಿಖಾ ವರದಿ ಹೊರಬರಬೇಕಿದೆ. ಅದರ ಆಧಾರದ ಮೇಲೆ ತರಬೇತಿ ಪ್ರಕ್ರಿಯೆ ಅಥವಾ ನಿರ್ವಹಣಾ ವಿಧಾನಗಳಲ್ಲಿ ಪ್ರಮುಖ ಬದಲಾವಣೆಗಳ ಸಾಧ್ಯವಿದೆ. ಧ್ರುವ ಮತ್ತೆ ಸಂಪೂರ್ಣವಾಗಿ ಭಾರತೀಯ ಗಗನದಲ್ಲಿ ಹಾರಲು, ರಕ್ಷಣೆಗೆ ವ್ಯವಸ್ಥೆಗೆ ನಂಬಿಕೆ ಮೂಡಿಸಲು HAL ಮತ್ತು ಮಿಲಿಟರಿ ಎರಡೂ ಕಾಯುತ್ತಿದೆ. ಇದೊಂದು ಬೆಂಕಿಯ ಪರೀಕ್ಷೆಯಂತಿದೆ. ಆದರೆ ಭಾರತದ ವಾಯು ರಕ್ಷಣೆಗೆ ಧ್ರುವ ಪುನಃ ತನ್ನ ಶಕ್ತಿ ತೋರಿಸುವ ದಿನ ದೂರವಿಲ್ಲ. ಈ ವಿಷಯದ ಬಗ್ಗೆ ಏನಂತ ಹೇಳುತ್ತೀರಾ? ಕಾಮೆಂಟ್ ಮಾಡಿ ತಿಳಿಸಿ.
ನಮ್ಮ ವಿಡಿಯೋಗೆ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ. ಯಾವ ಅಪ್ಡೇಟ್ಗೂ ಮಿಸ್ ಆಗಬೇಡಿ. ಡಿಫೆನ್ಸ್ ಸುದ್ದಿಗಳನ್ನು ತ್ವರಿತವಾಗಿ ಪಡೆಯಿರಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಭಾರತ ಬಲಿಷ್ಠವಾಗಲಿ ಎಂದು ಆಶಿಸುತ್ತಾ ಭಾರತ ಮಾತೆಗೆ ಜೈ.